ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೇನೆ. ಇವತ್ತು ನವೆಂಬರ್ ತರ್ಟೀನ್ತ್, ವೆನಸ್ಡೇ. ಮೊನ್ನೆ ಅರ್ಧ ಶಾಪಿಂಗ್ ಆಗಿ ಬಾಕಿಯಾಗಿತ್ತು. ನನ್ನ ನಾನು ಸಾರಿ, ಒಂದು ಸಾರಿ ನನಗೆ ಬಾಕಿಯಾಗಿತ್ತು ತಗೊಳ್ಳಿಕ್ಕೆ. ಮತ್ತು ಆ ದಿವಸ ತಗೊಳ್ಳುವ ಅಂತ ಹೇಳಿದರೆ ತುಂಬ ಹೊತ್ತಾಗಿತ್ತು, ಸಂಜೆ ಕತ್ತಲಾಗಿತ್ತು. ಹಾಗೆ ತಗೊಳ್ಳಿಲ್ಲ. ಹಾಗೆ ಇವತ್ತು ಹೋಗುವ ಅಂತ ಎನಿಸಿದ್ದೇವೆ. ಪಾವನಿ ಶಾಪಿಗೆ ಹೋಗುವ ಅಂತಲೇ ಎನಿಸಿದ್ದೇವೆ. ಯಾಕೆಂದರೆ ಮೊನ್ನೆ ಒಳ್ಳೊಳ್ಳೆ ಸಾರಿಗಳಲ್ಲಿ ಇತ್ತು, ಆದರೆ ನೋಡಲಿಕ್ಕೆ ಒಂದು ಟೈಮ್ ಸಿಕ್ಕಿರಲಿಲ್ಲ. ಅಂದರೆ ಸಂಡೇ ಅಲ್ವಾ ನಾವು ಹೋದದ್ದು, ತುಂಬ ಅಂದರೆ ತುಂಬಾ ರಶ್ ಇತ್ತು. ಪರ್ಚೇಸ್ ಮಾಡಲಿಕ್ಕೂ ಅಲ್ಲ, ಬಿಡಲಿಕ್ಕೂ ಅಲ್ಲ, ವೀಡಿಯೋ ತೆಗೀಲಿಕ್ಕೂ ಅಲ್ಲ, ಆ ಥರ ಆಗಿತ್ತು. ಹಾಗಾಗಿ ಈ ವಾರದ ನಡುವಲ್ಲಿ ಹೋಗುವ ಅಂತೇಳಿ ಎನಿಸಿದ್ದೇನೆ. ವಾರದ ನಡುವಿನಲ್ಲಿ ಹೋಗುವ ಅಂತ ಎನಿಸಿದ್ದು. ಹಾಗೆ ಇವತ್ತು ಹೊರಟಿದ್ದೇವೆ. ಇವತ್ತು ನಾನು ಶೂಟ್ ಮಾಡ್ತೇನೆ, ಯಾಕೆಂದರೆ ಅಷ್ಟೊಂದು ಜನ ಇರಲಿಕ್ಕಿಲ್ಲ ಮೊನ್ನೆ ಸಂಡೇ ಇದ್ದಷ್ಟು. ಸಂಡೇ ಅಂದರೆ ತುಂಬಾ ರಶ್ ಇತ್ತು ಎಲ್ಲ ಶಾಪ್ಗಳಲ್ಲೂ, ಅದರಲ್ಲೂ ಪಾವನಿಯಲ್ಲೂ ತುಂಬ ರಶ್ ಇತ್ತು. ಮತ್ತು ಸ್ವಲ್ಪ ಸ್ವಲ್ಪ ನಾನು ಆದಷ್ಟು ವೀಡಿಯೋ ಮಾಡಿ ಹಾಕಿದ್ದೆ, ನೋಡಿರ್ಬೋದು ನೀವೇ. ತುಂಬ ಅಂದರೆ ತುಂಬ ಸ್ಯಾರಿ ಕಲೆಕ್ಷನ್ ಒಳ್ಳೆ ಒಳ್ಳೆ ಬಂದಿದೆ ಅಲ್ಲಿ. ಇನ್ನೂ ಕೂಡ ಬರಲಿಕ್ಕೆ ಉಂಟಂತ ಹೇಳಿದರು, ಮೊನ್ನೆ ಹೇಳ್ತಿದ್ರು ಟೂ ಡೇಸಲ್ಲಿ ಬರ್ಬೋದು ಅಂತೇಳಿ. ಹಾಗೆ ಇವತ್ತು ಹೊರಟಿದ್ದೇವೆ ನಾವು. ಅಂದರೆ ಫ್ಯಾನ್ಸಿ ಸ್ಯಾರಿ ಅಲ್ಲ, ಬಾರ್ಡರ್ ಸ್ಯಾರಿಗೆ, ಬಾರ್ಡರ್ ಸ್ಯಾರಿ ತಗೊಳ್ಳೋದಂತೇಳಿ. ಹಾಗೆ ಬಾರ್ಡರ್ ಸ್ಯಾರಿಯದ್ದು ಇವತ್ತು ನಾನು ನಿಮಗೆ ಶೂಟ್ ಮಾಡ್ತೇನೆ, ಯಾವ ಯಾವ ರೇಂಜಲ್ಲಿ ಯಾವ ಯಾವ ಸ್ಯಾರಿ ಎಷ್ಟೆಷ್ಟು ರೇಂಜಲ್ಲಿ ಇದೆ ಅಂತ ಹೇಳಿ ನಿಮಗೆ ನಾನು ಅದರ ರೇಟ್ ಕೂಡ ತೋರಿಸ್ತೇನೆ. ಹಾಗೆ ಈಗ ಹೊರಡೋದು ಇನ್ನು ಸ್ವಲ್ಪ ಹೊತ್ತಲ್ಲಿ. ಅಲ್ಲಿ ಹೋದ್ಮೇಲೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ, ಬನ್ನಿ. ಈ ಪಾವನಿ ಶಾಪ್ ಉಂಟಲ್ಲ, ರಂಗೀಲ ಫ್ಯಾನ್ಸಿ, ಇದರ ಕರೆಕ್ಟ್ ಅಪೋಸಿಟ್ ಇದೆ ನೋಡಿ ಪಾವನಿ ಸಿಲ್ಕ್. ಈ ಸಾರಿ ಎಲ್ಲ ನಾವು ಮೊನ್ನೆ ನೋಡಿರಲಿಲ್ಲ. ನೋಡಿ, ಇದಕ್ಕೆ ತ್ರೀ ತೌಸಂಡ್ ಒನ್ ಫಿಫ್ಟಿ ಈ ರೇಂಜಲ್ಲಿ ನಾವು ನೋಡ್ತಾ ಇದ್ವಿ. ಇದು ಕೂಡ ಅಷ್ಟೇ ತ್ರೀ ತೌಸಂಡ್ ಒನ್ ಫಿಫ್ಟಿ. ತುಂಬ ಒಳ್ಳೆ ಸಾಫ್ಟ್ ಅಂದರೆ ತುಂಬ ಸಾಫ್ಟಾಗಿತ್ತು ಸ್ಯಾರಿಗಳೆಲ್ಲ. ಮೊನ್ನೆ ಬಂದದಷ್ಟೇ ಅಂತ ಹೇಳಿದರು ಅವರು. ಒಳಗಿತ್ತು ಎಲ್ಲ, ನಾವು ಕೇಳಿದಾಗ ಎಲ್ಲ ತಂದು ಹೊರಗೆ ಹಾಕಿದರು ತೋರಿಸಲಿಕ್ಕೆ ಅಂತ. ನೋಡಿ, ಇದೊಂದು ಸಾರಿ ತುಂಬ ಅಂದರೆ ತುಂಬಾ ಒಳ್ಳೆಯದಿತ್ತು. ಲೈಟ್ ಗ್ರೀನ್ ಕಲರ್ ಬಾರ್ಡರ್ ಬಂದು. ಇದು ನೋಡಿ, ಇದು ಪಿಂಕ್, ಇದು ಕೂಡ ತುಂಬಾ ಶೈನಿಂಗ್ ಹೊಡೀತಿತ್ತು. ನೈಟ್ ಹೊತ್ತಿಗೆ ತುಂಬಾ ಶೈನಿಂಗ್ ಹೊಡೆಯುತ್ತೆ, ತುಂಬ ಚೆಂದ ಕೂಡ ಕಾಣ್ತದೆ. ನೋಡಿ, ಇದಕ್ಕೆ ಟೂ ತೌಸಂಡ್ ಸಿಕ್ಸ್ ಫಾರ್ಟಿ.
ತುಂಬ ಕಡಿಮೆ, ಆದರೆ ಅಷ್ಟೇ ಒಳ್ಳೆ ಉಂಟು ಬಟ್ಟೆ ಕೂಡ. ಇದು ಕೂಡ ಅಷ್ಟೇ ಲೈಟ್ ಕ್ರೀಮ್ ಆರೆಂಜ್ ಆ ಥರ. ಇದು ನೋಡಿ, ಅದು ಕೂಡ ಟೂ ತೌಸಂಡ್ ಸಿಕ್ಸ್ ಫೋರ್ಟಿ ಮತ್ತು ಟೂ ತೌಸಂಡ್ ಫೋರ್ ಫೋರ್ಟಿ ಆ ರೇಂಜಲ್ಲಿತ್ತು. ಇದು ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಮತ್ತು ಇದು ಟೂ ತೌಸಂಡ್ ಸಿಕ್ಸ್ ಫೋರ್ಟಿ ಮತ್ತು ಇದು ಟೂ ತೌಸಂಡ್ ಒನ್ ತರ್ಟಿ. ತುಂಬ ಒಳ್ಳೆಯ ಇದೆ ಇದು ಟೂ ತೌಸಂಡ್ ಒನ್ ತರ್ಟಿ ಆದರೂ ಕೂಡ ತುಂಬ ಸಾಫ್ಟಾಗಿತ್ತು ಆ ಸ್ಯಾರಿಗಳು. ನೋಡಿ, ಇದು ತುಂಬಾ ಅಂದರೆ ತುಂಬ ಚ ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಟೂ ತೌಸಂಡ್ ಫೋರ್ ಫಿಫ್ಟಿ ಆದರೂ ಆಗ್ಬೋದು, ಟೂ ತೌಸಂಡ್ ಫೋರ್ ಫಿಫ್ಟಿ. ನೋಡಿ, ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆ, ಅವರು ಹೇಳಿದರು. ತುಂಬ ಒಳ್ಳೊಳ್ಳೆ ಸ್ಯಾರಿಗಳಿತ್ತು. ಮತ್ತು ಇದು ಕೂಡ ನೋಡಿ, ಇದು ಆಚೆ ಪಿಂಕ್, ಲೈಟ್ ಪಿಂಕುನೂ ಅಲ್ಲ, ಈಚೆ ಕ್ರೀಮ್ನಲ್ಲ, ಆ ಕಲರಲ್ಲಿ. ಇದು ನೋಡಿ, ಇದು ಬೇಬಿ ಪಿಂಕ್, ತುಂಬಾ ಒಳ್ಳೆಯದು. ಇದಕ್ಕೆ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್. ನೋಡಿ, ತುಂಬಾ ಒಳ್ಳೆ ಸಾಫ್ಟ್ ಆಗಿತ್ತು ಇದೆಲ್ಲ. ಮತ್ತು ನಾವು ಪರ್ಚೇಸ್ ಮಾಡುವಾಗಲೇ ಅದು ಬೇರೆಯವರು ಕೂಡ ನೋಡಿ ತೆಕ್ಕೊ ತೆಕ್ಕೊಂಡಿದ್ದಾರೆ. ಇದು ನೋಡಿ, ಇದು ಅದರಲ್ಲಿ ಸ್ವಲ್ಪ ಲೈಟ್ ಅಷ್ಟೇ, ಬೇಬಿ ಪಿಂಕಲ್ಲಿ. ಇದಕ್ಕೆ ಕೂಡ ಅಷ್ಟೇ ಟೂ ತೌಸಂಡ್ ಫೋರ್ ಫಿಫ್ಟಿ. ನೋಡಿ, ತುಂಬ ಅಂದರೆ ತುಂಬಾ ಚೀಪಲ್ಲಿತ್ತು. ಇದು ಕೂಡ ಇದು ಕೂಡ ಅಷ್ಟೇ ಟೂ ತೌಸಂಡ್ ಫೋರ್ ಫಿಫ್ಟಿ. ಅದು ಆ ಆ ಒಂದು ಕಲರ್ ಬೇಬಿ ಪಿಂಕ್ ಕಲ್ಲರಲ್ಲಿ ಇಷ್ಟೆಲ್ಲ ಕಲ್ಲರ್ ಇದೆ ನೋಡಿ. Light orange, cream colour, dark pink ಮತ್ತು ಬೇಬಿ ಪಿಂಕ್, ಅದೆಲ್ಲ ಕಲ್ಲರ್ ಬಂದಿತ್ತು. ಕ್ರೀಮ್ ಕಲ್ಲರ್, ಗೋಲ್ಡನ್, ಇದರಲ್ಲಿ ಎಲ್ಲ ಕಲ್ಲರ್ಸಲ್ಲಿ ಇತ್ತು. ಅದಕ್ಕಿಂತ ಜಾಸ್ತಿ ಏನು ಕಲ್ಲರ್ಸ್ ಇರಲಿಲ್ಲ. ಮತ್ತು ಸ್ಕೈ, ಲೈಟ್ ಸ್ಕೈ ಬ್ಲೂ ಆ ಥರ ಎಲ್ಲ ಇತ್ತು. ಮೆಟೀರಿಯಲ್ ಮೆಟೀರಿಯಲ್ ಎಲ್ಲ ತುಂಬ ಚೆನ್ನಾಗಿತ್ತು. ಚೆನ್ನ ಒಂದು ಸೈಡ್ ಪಲ್ಲು ಬಿಟ್ಟರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ನೋಡಿ, ಎರಡು ಕಲ್ಲರಲ್ಲಿ ತುಂಬ ಒಳ್ಳೆ ಕಾಂಬಿನೇಷನ್ ಅದು ಕೂಡ. ನೋಡಿ, ಇದು ಫುಲ್ಲು ಗೋಲ್ಡನ್, ತುಂಬ ಅಂದರೆ ತುಂಬಾ ಒಳ್ಳೆಯದಿತ್ತು. ಇದಕ್ಕೆ ಕೂಡ ಅಷ್ಟೇ two thousand four fifty. Full golden ಆಯಿತಾ. ಅದು ಲೈಟಿಂಗ್ಗೆ ಹೇಗೆ ಶೈನಿಂಗ್ ಹೊಡಿತಿತ್ತು ಅಂದರೆ ಅಷ್ಟೊಂದು ಚೆನ್ನಾಗಿ. ಇದು ನೋಡಿ, ಎಲ್ಲ ಮತ್ತು ಗೋಲ್ಡನ್ ಆಗಿ ನೋಡಿ. ಇದು ಕೂಡ ಸೈಡ್ ಬಾರ್ಡರ್ ಪಿಸ್ತಾ ಕಲ್ಲರಲ್ಲಿ ಬಂದು. ಇದು ನೋಡಿ, ಇದು ಇನ್ನೊಂದು ಸ್ಕ್ವೇರ್ ಸ್ಕ್ವೇರ್ ಆಗಿ, ಅದು ಕೂಡ ತುಂಬಾ ಚೆನ್ನಾಗಿತ್ತು. ತುಂಬ ವೆರೈಟಿ ವೆರೈಟಿ ಸ್ಯಾರಿಗಳು ಇದೆ, ಆದರೆ ಯಾವುದು ತಗೊಳ್ಳೋದು ಯಾವುದು ಬಿಡೋದು ಅಂತ ಹೇಳಿ ಆಗೋದಿಲ್ಲ. ನೋಡಿದ ಮೇಲೆ ಎಲ್ಲನೂ ಇಷ್ಟ ಆಗುತ್ತೆ. ಹಾಗಾಗಿ ನಾವು ನೋಡ್ತಾ ಇದ್ವಿ ಯಾವುದು ತಗೊಳ್ಳೋದು ಅಂತೇಳಿ.
ಅವರು ತುಂಬ ತಂದು ಹಾಕಿದರು. ಇದೊಂದು ನೋಡಿ, ಇದೊಂದು ಇನ್ನೊಂದು ಸೂಪರ್ ಇದೆ ಈ ಸಾರಿ. ಇದಕ್ಕೆ ಫೈವ್ ತೌಸಂಡ್ ಇದೆ, ಅವ್ರು ಹೇಳಿದರು ಫೈವ್ ತೌಸಂಡ್ ಅಂತ. ಇದಕ್ಕೆ ಟೂ ತೌಸಂಡ್ ಫೋರ್ ಫಿಫ್ಟಿ ಈಗ ಅದು. ಇದು ನೋಡಿ ತ್ರೀ ತೌಸಂಡ್ ಒನ್ ಫಿಫ್ಟಿ. ಇದು ಕೂಡ ಸಾರಿ ತುಂಬಾ ಚೆನ್ನಾಗಿತ್ತು, ಸಾಫ್ಟಾಗಿ. ಇದು ಇನ್ನೊಂದು ಕಲರ್ ಮೆರೂನ್ ಮತ್ತು ವೈಟಲ್ಲಿ ಗೋಲ್ಡು, ತುಂಬಾ ಚೆನ್ನಾಗಿತ್ತು ಆ ಕಲರ್, ತುಂಬ ಇಷ್ಟ ಆಗಿತ್ತು ನಮಗೆ. ಆದರೆ ನಮ್ಮ ಕಲ್ಲರಿಗೆ ಆ ಕಲ್ಲರ್ ಆಗೋದಿಲ್ಲ ಅಂಥೇಳಿ ನೋಡಿ. ಇದು ಮೆರೂನಲ್ಲಿ ಬಾರ್ಡರ್ ಮತ್ತು ಪಲ್ಲು ಎಲ್ಲ ಮೆರೂನಲ್ಲಿ ಮತ್ತು ವೈಟ್ ವೈಟ್ ಇದರಲ್ಲಿ ಫುಲ್ಲು ಇದು ಬರುತ್ತೆ, ಸಾರಿ ಬರುತ್ತೆ ಅದರಲ್ಲಿ. ಇದು ನೋಡಿ, ಇದನ್ನು ತುಂಬಾ ಚೆನ್ನಾಗಿದೆ ನೋಡಿ, ಯಾವ ಥರ ಕಾಣ್ತದೆ ಲೈಟಿಂಗ್ ನೋಡಿ ಆ ಸಾರಿ. ಇದು ನೋಡಿ ವೈಟ್ ಮತ್ತು ಸ್ಕೈ ಬ್ಲೂ, ಕ್ರೀಮ್ ಮತ್ತು ಸ್ಕೈ ಬ್ಲೂ ತುಂಬಾ ಚೆನ್ನಾಗಿತ್ತು. ಇದು ನೋಡಿ ಲೈಟ್ ಆರೆಂಜ್ ಮತ್ತು ಇದು ಅದು ಕ್ರೀಮ್ ಮತ್ತು ಪಚ್ಚೆ ಗ್ರೀನ್ ಕಲರ್ ಬಾರ್ಡರ್ ಬಂದು ಇದು ಕೂಡ ಚೆನ್ನಾಗಿತ್ತು ನೋಡಿ. Pink, light pink. ಇಲ್ಲೆಲ್ಲ ಸ್ವಲ್ಪ ಸ್ಯಾರಿಗಳು ಇತ್ತು. ಅದಕ್ಕೆ ಫೋರ್ ತೌಸಂಡ್, ಅದು ಫೋರ್ ತೌಸಂಡ್ನ ಸ್ಯಾರಿ. ಬಾರ್ಡರ್ ಎಲ್ಲ ಚಿಕ್ಕ ಬಂದು ತುಂಬ ಒಳ್ಳೆ ಚೆನ್ನಾಗಿತ್ತು. ಅದೇ ಅದೆಲ್ಲ ಸಿಕ್ಸ್ ತೌಸಂಡ್, ಇದಕ್ಕೆ ಸಿಕ್ಸ್ ತೌಸಂಡ್ ಈ ಸ್ಯಾರಿಗೆ ನೋಡಿ six thousand two twenty five. ತುಂಬಾ ಚೆನ್ನಾಗಿತ್ತು, ತುಂಬ ಸಾಫ್ಟೇ ಸಾಫ್ಟಾಗಿತ್ತು. ಆದರೆ ಅದಕ್ಕೆ ಬಾರ್ಡರ್ ಏನಿಲ್ಲ ಈ ಥರ. ಇದು ಫೈವ್ ತೌಸಂಡ್ ಇತ್ತು ನೋಡಿ, ತುಂಬ ಚೆನ್ನಾಗಿತ್ತು. ಇದು ಫೈವ್ ತೌಸಂಡ್ ಕೊಟ್ಟರು ತುಂಬ ಪರವಾಗಿಲ್ಲ, ಅಷ್ಟು ಚೆನ್ನಾಗಿದೆ ಈ ಸ್ಯಾರಿ. ತುಂಬ ಸಾಫ್ಟು ಕೂಡ ಇತ್ತು ಅದು ಈ ಸ್ಯಾರಿ. ಇನ್ನೊಂದು ಅವರು ತೋರಿಸಿದರು, ಇದು ಕೂಡ ಅಷ್ಟೇ ಸೇಮ್ ಫೈವ್ ತೌಸಂಡ್ ಅಲ್ಲ, ಇದು four thousand three seventy five. ಅದು ಇನ್ನೊಂದು ಯಾವ ಯಾವ ಕಲ್ಲರಲ್ಲಿ ಇತ್ತಂದರೆ ತುಂಬಾ ನೋಡಿ. ಅದು ಕೂಡ ಫೋರ್ ತೌಸಂಡ್ ಸೆವೆನ್ ಹಂಡ್ರೆಡ್ ಎಷ್ಟು ಎಬೋ. ಇದು ಕೂಡ ನೋಡಿ, ಬ್ಲೌಸ್ ಎಲ್ಲ ತುಂಬ ಪಿಂಕ್ ಬಂದು, ಬಾರ್ಡರ್ ಎಲ್ಲ ಪಿಂಕ್ ಬಂದು ತುಂಬ ಚೆನ್ನಾಗಿ ಕಾಣ್ತದೆ ಆ ಕಲರ್. ಲೈಟ್ ಗ್ರೀನ್ ಇದಕ್ಕೆ ನೋಡಿ, ಇದಕ್ಕೆ ನೈನ್ ತೌಸಂಡ್ ಸೆವೆಂಟಿ ಫೈವ್. ತುಂಬ ಒಳ್ಳೆ ಇತ್ತು, ಗೋಲ್ಡನ್ ಕಲರ್ ಮತ್ತು ಮೆರೂನ್ ಕಾಂಬಿನೇಷನ್ ಅದಕ್ಕೆ ಬಾರ್ಡರ್ ಎಲ್ಲ ಬಂದು ತುಂಬಾ ಚೆನ್ನಾಗಿತ್ತು. ಇದು ಕೂಡ ತುಂಬಾ ಚೆನ್ನಾಗಿತ್ತು. ಇದೆಲ್ಲ ನೋಡಿ, ಇದೆಲ್ಲ ಫೋರ್ ತೌಸಂಡ್ ಮೇಲೆ, four and four and half ಯಾರಿಗಾದರೂ ಪರ್ಚೇಸ್ ಮಾಡಲಿಕ್ಕಿದ್ರೆ ಈ ಶಾಪಿಗೆ ಬನ್ನಿ. ತುಂಬ ಎಲ್ಲ ಅಂದರೆ ಅವರು ಯಾವ ಸಾರಿ ತೋರಿಸದೆ ಇರುವುದಿಲ್ಲ, ಎಲ್ಲ ಸಾರಿಗಳನ್ನು ತೆಗೆದು ಹಾಕಿ ನಮಗೆ ತೋರಿಸ್ತಾರೆ. ಕೆಲವು ಶಾಪಲ್ಲಿ ಹಾಗೆ ಅಲ್ಲ, ಸ್ವಲ್ಪನೇ ತೋರಿಸೋದು ಮತ್ತು ತೋರಿಸುವುದಿಲ್ಲ, ಬೇಕಾದರೆ ತಗೊಳ್ಳಿ ಅಂತ ಆ ಥರ ಹೇಳ್ತಾರೆ. ಆದರೆ ಇವರಲ್ಲಿ ಇವರ ಶಾಪಲ್ಲಿ ಹಾಗೆಲ್ಲ, ಎಲ್ಲವನ್ನು ತೆಗೆದು ಹಾಕ್ತಾರೆ. ಯಾವ ಕಲರ್ ಬೇಕು ಎಲ್ಲ ನಾವೊಂದು ಕಲ್ ನಾವೊಂದು ನೋಡಿದರೆ ಇಂಥದ್ದೇ ಕಲರ್ ನಮಗೆ ಬೇಕಂತ ಹೇಳಿದರೆ ಅವರು ತಂದು ತೋರಿಸ್ತಾರೆ, ಒಳಗಿದ್ದ ಸ್ಟಾಕ್ ತಂದು ತೋರಿಸ್ತಾರೆ. ಹಾಗೆ ಇದೊಂದು ಒಳ್ಳೆ ಇತ್ತು ಗ್ರೀನ್ ಕಲರಲ್ಲಿ ನೋಡಿ, ತುಂಬ ಒಳ್ಳೆ ಸಾರಿ, ಸಾಫ್ಟ್ ಆಗಿತ್ತು. ಜನ ಕೂಡ ಇದ್ದರು, ಆದರೆ ಸಂಡೇ ಇದ್ದಷ್ಟು ರಶ್ ಇರಲಿಲ್ಲ. ಇದಕ್ಕೊಂದು ನೋಡಿ, ಇದು ತುಂಬ ಒಳ್ಳೆ ಇತ್ತು ಫ್ಯಾನ್ಸಿಯಲ್ಲಿ. ನೋಡಿ, ಇದಕ್ಕೆ ವೇರ್ ಮಾ ವೇರ್ ಮಾಡಿದ್ರಲ್ಲ, ಇದು ತುಂಬಾ ಚೆನ್ನಾಗಿತ್ತು. ಇಲ್ಲೇ ಇದಕ್ಕೆಲ್ಲ ವೇರ್ ಮಾಡಿ ಸಿಂಪಲ್ ಆದ ಒಂದು ಊಟ ಮಾಡಿ ಮತ್ತು ರಿಟರ್ನ್ ಬಂದ್ವಿ.